ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ವಿಜಯವಾಣಿ ಡಿಜಿಟಲ್. ನಾನ್ ರೋಜಾ ಮನು ಪಾಟೀಲ್. ರಾಜ್ಯ, ದೇಶ, ವಿದೇಶ, cinema ಹಾಗೂ ಕ್ರೀಡೆಗೆ ಸಂಬಂಧಪಟ್ಟ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಟಾಪ್ 20ಯಲ್ಲಿ. ಗಲಭೆ ಸೃಷ್ಟಿ ಮಾಡಿ ಚುನಾವಣೆ ಮಾಡಬೇಕು ಅಂತಿದ್ದಾರೆ. ನನ್ನ ಹೆಣ ಬೀಳಿಸಿಯಾದ್ರೂ ಚುನಾವಣೆ ಗೆಲ್ಲುವ ಪ್ಲಾನ್ ಮಾಡ್ತಿದ್ದಾರೆ. ಬಿಜೆಪಿ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಗಂಭೀರ ಆರೋಪ. ಸಂಕಷ್ಟದಲ್ಲಿ ಉತ್ತರ ಕನ್ನಡ ಬಿಜೆಪಿ ಅಭ್ಯರ್ಥಿ ಕಾಗೇರಿ, ಸಂಪರ್ಕಕ್ಕೆ ಸಿಗದ ಬಿಜೆಪಿ ಶಾಸಕ ಸಂಸದರು. ಅನಂತಕುಮಾರ್ ಹೆಗಡೆ ಮನೆ ಗೇಟ್ ಬಳಿ ಬಂದರೂ ಸೌಜನ್ಯಕ್ಕೂ ಮಾತನಾಡಿಸಲಿಲ್ಲ. ಧರ್ಮ ಸಂಕಟಕ್ಕೆ ಸಿಲುಕಿದ ಬಿಜೆಪಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಬಿಜೆಪಿ ಬಿಡಲಾಗದೆ ಕಾಂಗ್ರೆಸ್ಗೂ ಹೋಗಲಾಗದ ಸ್ಥಿತಿ. ತಮ್ಮ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಸಹಾಯ ಮಾಡುವಂತೆ ಕಾಂಗ್ರೆಸ್ ದಾಳ. ಡಿಕೆ ಸುರೇಶ್ ನಾಮಪತ್ರ ಸಲ್ಲಿಕೆ. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸಿಎನ್ ಮಂಜುನಾಥ್ ಬಗ್ಗೆ ಏನ್ ಹೃದಯ ನೋಡಿ ವೋಟ್ ಹಾಕ್ತಾರೆ ಎಂದು ಸಿದ್ದು. ಬಿಜೆಪಿಯವರು ಯಾರನ್ನೇ ಅಭ್ಯರ್ಥಿಯನ್ನಾಗಿ ಮಾಡಿದ್ರೂ ಡಿಕೆ ಸುರೇಶ್ ಗೆದ್ದೇ ಗೆಲ್ತಾರೆ ಎಂದು ಭರವಸೆ. ಮಂಡ್ಯದಲ್ಲಿ ಕುಮಾರಸ್ವಾಮಿ ಸೋಲ್ತಾರೆಂದು ಭವಿಷ್ಯ ನುಡಿದ ಸಿದ್ದು, ಸಿದ್ದರಾಮಯ್ಯ ಯಾವಾಗ ಜ್ಯೋತಿಷಿಯಾದ್ರೂ ನನ್ನನ್ನ ವಲಸಿಗ ಎಂದು ಹೇಳಿದ್ದಾರೆ, ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ನೀವ್ಯಾರು? ಮೂಲ ಕಾಂಗ್ರೆಸ್ಸಿಗರನ್ನ ಕಸದ ಬುಟ್ಟಿಗೆ ಹಾಕಿ ಅಧಿಕಾರ ಮಾಡ್ತಾ ಇಲ್ವಾ ಎಂದು ಎಚ್ಡಿಕೆ ತಿರುಗೇಟು. ಬಾಗಲಕೋಟೆ ಕಾಂಗ್ರೆಸ್ನಲ್ಲಿ ಬಂಡಾಯದ ಗಾಳಿ, ಆಪರೇಷನ್ಗೆ ಇಳಿದ ಬಿಜೆಪಿ, ವೀಣಾ ಕಾಶಪ್ಪನವರಿಗೆ ಗಾಳ. ಮೋದಿ ಮಾತ್ರವಲ್ಲ, ಕರ್ನಾಟಕದಲ್ಲಿ ಪ್ರಚಾರದ ಕಿಚ್ಚು ಹೆಚ್ಚಿಸಲಿದ್ದಾರೆ ಯೋಗಿ, ಅಮಿತ್ ಶಾ. ಇನ್ನು 3ರಿಂದ 4 ಬಾರಿ ರಾಜ್ಯಕ್ಕೆ ಬರಲಿದ್ದಾರೆ ನಮೋ. ಯೋಗಿ ಆದಿತ್ಯನಾಥ್, ಅಮಿತ್ ಶಾ ಸಹ ಪ್ರಚಾರದಲ್ಲಿ ಭಾಗಿ. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಸುದ್ದಿಗೋಷ್ಠಿ. ಬೆಳಗಾವಿ ನನಗೆ ಹೊಸದಲ್ಲ, 30 ವರ್ಷಗಳ ಸಂಬಂಧ ಇದೆ. ಎಲ್ಲಾ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಿಸ್ತೇನೆ, ಇಲ್ಲೇ ಮನೆ ಮಾಡ್ತೇನೆ ಎಂದ ಶೆಟ್ಟರ್. ಕೋಲಾರದ ಶಾಸಕರ್ಯಾರೂ ರಾಜೀನಾಮೆ ಕೊಡಲ್ಲ, ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ಶಾಸಕರ ಒಂದು ಆಗ್ರಹವಿದೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಬೇರೆ ನಾಯಕರ ಜೊತೆ ಚರ್ಚೆ ಮಾಡ್ತೇನೆ, ಡಿಕೆಶಿ ಹೇಳಿಕೆ. ಬೆಂಗಳೂರಿನ ನಾಮಪತ್ರ ಸಲ್ಲಿಕೆ ಕೇಂದ್ರಗಳ ಬಳಿ 100 ಮೀಟರ್ ಸುತ್ತ ನಿಷೇಧಾಜ್ಞೆ. ಮಾರ್ಚ್ 28ರಿಂದ ಏಪ್ರಿಲ್ 8ರವರೆಗೆ ಜಾರಿ. ಶಾಂತಿ ಸುವ್ಯವಸ್ಥೆ ಕಾಪಾಡಲು ಕಟ್ಟುನಿಟ್ಟಿನ ಕ್ರಮ. ನಾಮಪತ್ರ ಸಲ್ಲಿಸುವ ಮುನ್ನ ಕೆಂಕೇರಮ್ಮ ದೇವಿಯ ದರ್ಶನ ಪಡೆದ ಡಿಕೆ ಸುರೇಶ್. ಪೂಜೆ ಬಳಿಕ ತಾಯಿ, ಅಣ್ಣ ಮತ್ತು ಅತ್ತಿಗೆಯ ಆಶೀರ್ವಾದ. ಭರ್ಜರಿ ರೋಡ್ ಶೋ. ಕಲಬುರಗಿ ಕೇಂದ್ರೀಯ ವಿವಿಯಲ್ಲಿ ರಾತ್ರಿ ಹೊತ್ತಲ್ಲಿ ಶಂಕಾಸ್ಪದವಾಗಿ ಡ್ರೋನ್ ಹಾರಾಟ. ನಂಬರ್ ಪ್ಲೇಟ್ ಇಲ್ಲದ ವಾಹನದಲ್ಲಿ ಬಂದ ಗೂಂಡಾಗಳು, ಭಯದ ವಾತಾವರಣ ಸೃಷ್ಟಿ.
ನಮ್ಮ ಸಮಾಜದವರು ಪ್ರಹ್ಲಾದ್ ಜೋಶಿಯವರನ್ನ ಬೆಂಬಲಿಸುವ ಮೂಲಕ ಶಕ್ತಿ ತುಂಬಬೇಕು. ರಾಜ್ಯದಲ್ಲೇ ಅತಿ ಹೆಚ್ಚು ಅಂತರದ ಗೆಲುವು ಜೋಶಿಯವರದ್ದಾಗಬೇಕು. ಪ್ರಸನ್ನಾನಂದಾಪುರಿ ಸ್ವಾಮೀಜಿ ಕರೆ. ಗುರುದ್ವಾರದೊಳಗೆ ಸಿಬ್ಬಂದಿಯನ್ನ ಗುಂಡಿಕ್ಕಿ ಹತ್ಯೆ. ಬಾಬಾ ತಾರ್ಸೇಮ್ ಸಿಂಗ್ ಮೃತ ದುರ್ದೈವಿ. ಘಟನೆಯ ತನಿಖೆಗಾಗಿ ವಿಶೇಷ ತನಿಖಾ ತಂಡ ರಚನೆ. ಬೈಕ್ ಸರ್ವಿಸ್ ಸೆಂಟರ್ನಲ್ಲಿದ್ದ ಏರ್ ಪ್ರೆಷರ್ ಪೈಪ್ನಿಂದ ಗುದದ್ವಾರಕ್ಕೆ ಗಾಳಿ ಬಿಟ್ಟ ಸ್ನೇಹಿತ, ಕರುಳು ಬ್ಲಾಸ್ಟ್ ಆಗಿ ಯುವಕ ಸಾವು. ಬೆಂಗಳೂರಿನಲ್ಲಿ ಸ್ನೇಹಿತರ ಹುಡುಗಾಟದಲ್ಲಿ ಘನಘೋರ ಘಟನೆ. 20 ಓವರ್ಗಳಲ್ಲಿ 277 ರನ್ ಕಲೆ. ಎಸ್ಆರ್ಎಚ್ ದಾಖಲೆಯ ಗೆಲುವಿಗೆ ಕಾವ್ಯ ಮಾರನ್ ಖುಷ್. ಈಡೇರಿತು ರಜನಿಕಾಂತ್ ಕೋರಿಕೆ. ಐಪಿಎಲ್ 8ನೇ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಸನ್ ರೈಸರ್ಸ್ ಹೈದರಾಬಾದ್ 31 ರನ್ಗಳ ಜಯ. ಐಪಿಎಲ್ ಇತಿಹಾಸದಲ್ಲೇ ಅತಿ ಹೆಚ್ಚು ಸಿಕ್ಸ್ ಬಾರಿಸಿದ ದಾಖಲೆ. ಐದಲ್ಲ ಹತ್ತಲ್ಲ, ಬರೋಬ್ಬರಿ 20 ದಾಖಲೆಗಳು ಉಡೀಸ್. ಪ್ರಭಾವಿ ವ್ಯಕ್ತಿಯೊಬ್ಬರ ಸಹಾಯ ಪಡೆದು ನಾಗಚೈತನ್ಯ ಫೋನ್ ಟ್ಯಾಪ್ ಮಾಡಿಸಿದ ಸಮಂತ. 3 ವರ್ಷಗಳ ಬಳಿಕ ಹೊರಬಿದ್ದಿದೆ ಅಸಲಿ ಕಹಾನಿ. ವಿಚ್ಛೇದನಕ್ಕೆ ಫೋನ್ ಟ್ಯಾಪಿಂಗ್ ಕಾರಣ ಎಂದು ಗುಸುಗುಸು. ಸತೀಶ್ ನೀನಾಸಂ ರಚಿತ ಮ್ಯಾಟ್ನಿ ಸಿನಿಮಾಗೆ ಡಿಬಾಸ್ ದರ್ಶನ್ ಸಾಥ್. ಮೊದಲ ಬಾರಿಗೆ ಹಾರರ್ cinema ಮೂಲಕ ಅಭಿಮಾನಿಗಳ ಮುಂದೆ ಎಂಟ್ರಿ. ಟ್ರೈಲರ್ ಲಾಂಚ್ ಮಾಡಿದ್ರು ಚಾಲೆಂಜಿಂಗ್ ಸ್ಟಾರ್. ಬಿಗ್ ಬಾಸ್ ಸ್ಪರ್ಧಿ ಪ್ರತಾಪ್ ಡ್ರೋನ್ ಇನ್ಮುಂದೆ ಹಾರಲ್ಲ. ಲೈಸೆನ್ಸ್ ಇಲ್ಲದೆ ಡ್ರೋನ್ಗಳನ್ನ ಜನರಿಗೆ ಮಾರಾಟ ಮಾಡ್ತಿದ್ದ. ಕಳ್ಳಾಟವನ್ನ ಬಟಾಬೈಲು ಮಾಡಿದ ಬಿಬಿಎಂಪಿ ಅಧಿಕಾರಿ ಪಶು ವೈದ್ಯ ಡಾಕ್ಟರ್ ಪ್ರಯಾಗ್. ಇದಿಷ್ಟು ಇವರೆಗಿನ top 20 news updates. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ವಿಜಯವಾಣಿ ಡಿಜಿಟಲ್.